ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮೆಂತ್ಯ ಬಾತ್ ಮಾಡ್ತಾಯಿದ್ದೀವಿ. ಮೆಂತ್ಯ ಪಲಾವ್ ಅನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮೆಂತ್ಯ ಕಟ್ಟು ಇದ್ದರೆ ಸಾಕು, ಮೆಂತ್ಯ ಪಲಾವ್ ಆಗುತ್ತೆ. ಮತ್ತು ಸ್ವಲ್ಪ ಗರಂ ಮಸಾಲೆ ಐಟಮ್ ಬೇಕು, ಇದಕ್ಕೆ ಬೇಕಾದ ಸಾಮಗ್ರಿ ನೋಡಿ. ಸ್ವಲ್ಪ ಕಲ್ಲು ತೊಗೊಂಡಿದ್ದೀವಿ ಒಂದು ಟೀ ಸ್ಪೂನ್, ಮತ್ತು ಲವಂಗ ತೊಗೊಂಡ್ರೆ ಒಂದು ಏಳು ಎಂಟು, ಮತ್ತು ಕ ಜಾಪತ್ರೆ ತೊಗೊಂಡಿದ್ದೀವಿ, ಮತ್ತು ಸ್ಟಾರ್ ಹೂವು ತೊಗೊಂಡಿದ್ದೀವಿ ಎರಡು, ಮತ್ತು ಏಲಕ್ಕಿ ಮೂರು ತೊಗೊಂಡಿದ್ದೀವಿ, ಮತ್ತು ಚಕ್ಕೆ ಒಂದು ನಾಲ್ಕು ಇಂಚಷ್ಟು ತೊಗೊಂಡಿದ್ದೀವಿ. ಇದು ಗರಂ ಮಸಾಲೆ ಐಟಮು. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಬೇಕು ಒಂದು ಟೀ ಸ್ಪೂನಷ್ಟು. ಮತ್ತು ರುಬ್ಕೊಳ್ಳೋಕೆ ನೋಡಿ ಸ್ವಲ್ಪ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಒಂದು ಬಡ್ಡಿ ಒಂದು ಗಡ್ಡೆ ಬೆಳ್ಳುಳ್ಳಿ, ಮತ್ತು ಶುಂಠಿ ಒಂದು ಇಂಚಷ್ಟು, ಮತ್ತು ಈರುಳ್ಳಿ ಒಂದು ಎರಡರಿಂದ ಮೂರು, ಎರಡು ಸಾಕು ಈರುಳ್ಳಿ. ಮತ್ತು ಮೆಂತ್ಯ ಕಟ್ಟು ಒಂದು ಮೆಂತ್ಯ ಕಟ್ಟಬೇಕು. ನಾವು ಒಂದೂವರೆ ಗ್ಲಾಸಿಂದ ಹೇಳ್ತಾ ಇದ್ದೀನಿ, ಅಳತೆ ಎಲ್ಲ ಎಲ್ಲ ಮೂರು ಸೇರಿ ರುಬ್ಕೋಬೇಕು, ನಾವು ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಮೆಂತ್ಯವನ್ನು ನೆನೆಕಿಟ್ಟಿದ್ದೀವಿ ನಾವು ಒನ್ ಅವರ್ ಮುಂಚೆನೇ, ಮಾಡೋಕ್ಕಿಂತ ಮುಂಚೆನೇ. ಮತ್ತು ಲಿಂಬೆಹಣ್ಣು ಹುಳಿಗೆ ನೀವು ಹುಂಚೆ ಹುಳಿ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಲಿಂಬೆಹಣ್ಣು ಹಾಕ್ಕೋಬೋದು. ಉಪ್ಪು ಮತ್ತು ಅರಿಶಿನ ತೊಗೊಂಡಿದ್ದೀವಿ, ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀವಿ, ಮತ್ತು ಕಸ್ತೂರಿ ಮೆಂತಿ ತೊಗೊಂಡಿದ್ದೀವಿ, ಮತ್ತು ಟೊಮೊಟೊ ಒಂದು ಟೊಮೊಟೊ ಸಾಕು, ಅರಿಶಿನ ಒಂದು ಕಾಲು ಟೀ ಸ್ಪೂನ್ ಸಾಕು, ಉಪ್ಪು ಒಂದೂವರೆ ಟೀ ಸ್ಪೂನು ಒಂದೂವರೆ ಗ್ಲಾಸಿಗೆ. ಮತ್ತು ಗೋಡಂಬಿ ತೊಗೊಂಡಿದ್ದೀವಿ ಇಲ್ಲಿ. ಇಲ್ಲಿ ಬಟಾಣಿ ಇದ್ದರೆ ಹಾಕೋಬೋದು, ಗ್ರೀನ್ ಪೀಸ್ ನೀವು ಗ್ರೀನ್ ಬಟಾಣಿ, ಇಲ್ಲಾಂದರೆ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಯಾವುದು ಬೇಡ ಅಂತ ಹೇಳ್ಬಿಟ್ಟು. ಮಾಡೋ ವಿಧಾನ ನೋಡಿ. ಫಸ್ಟಿಗೆ ಗರಂ ಮಸಾಲೆ ಹಾಕುತ್ತೆ, ಎಣ್ಣೆ ಕಾದಿದೆ. ಅದಾದಮೇಲೆ ಗೋಡಂಬಿ ಹಾಕೋತಿದ್ದೀವಿ. ಗೋಡಂಬಿನ ಇದೇ ಹೊತ್ತಲ್ಲಿ ಹಾಕೋಬೇಕು, ಉರಿತವೆ ಚೆನ್ನಾಗಿ, ರೆಡ್ ಆಗಿಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಈರುಳ್ಳಿ ಹಾಕೋಣ. ಕಸ್ತೂರಿ ಮೆಂತ್ಯ ಇಲ್ಲಿ ಹಾಕ್ತದೆ ನೋಡಿ. ಅದಾದಮೇಲೆ ಈರುಳ್ಳಿ, ಗರಂ ಮಸಾಲೆ ಎಲ್ಲ ಆದಮೇಲೆ ಈರುಳ್ಳಿ ಹಾಕ್ಕೊಂಡ್ಬಿಡೋದು. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಮಾಡ್ಬೋದು, ಎಲ್ಲರೂ ಇಷ್ಟಪಡ್ತಾರೆ ಮನೆಯಲ್ಲಿ. ಪಲಾವ್ ಮಾಡಿ ಮಾಡಿ ಬೇಜಾರಾದರೆ ಈ ಥರ ಮೆಂತ್ಯ ಬಾತ್ ಅಂತ ಮಾಡಿ ತುಂಬ ಅಂದರೆ ತುಂಬ ಸಖತ್ತಾಗಿ ಬರುತ್ತೆ. ಕರಿಬೇವು ಹಾಕ್ತಾಯಿದ್ದೀನಿ ಇವಾಗ. ಕರಿಬೇವು ಅವಾಗ ಹಾಕಿದ್ರೆ ಇದು ಇದಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಲೇಟ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮಾಟೊ ಹಾಕೊಳ್ಳೋಣ ಇವಾಗ. ಟೊಮಾಟೊ ಎಲ್ಲ ಸ್ವಲ್ಪ ಹುರಿದಾದ್ಮೇಲೆ ಅವಾಗ ರುಬ್ಕೊಂಡಿದ್ದೀವಲ್ಲ ಶುಂಠಿ ಒಂದು ಇಂಚು, ಒಂದು ಗಡ್ಡೆ ಬೆಳ್ಳುಳ್ಳಿ, ಮತ್ತು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕಿದ್ದೀವಿ. ನೀವು ಬೇಕಾದ್ರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಬೇಕಾದರೆ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೊಳ್ಳಿ. ನಮ್ಮ ಹತ್ರ ಹುಡುಗರು ಇದ್ದಾರೆ ನಿಮ್ಮ ಮನೆಯಲ್ಲಿ, ನಾವು ಕಡಿಮೆ ಮಾಡ್ಕೊಂಡಿದ್ದೀವಿ ಖಾರ. ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಎಷ್ಟು ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ರೈಸು.
ಈಗ ನೋಡಿ, ರುಬ್ಬಿರುವಂಥ ಮಸಾಲೆ ಹಾಕ್ಕೊಂಡೆ, ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿನೂ. ಇಲ್ಲಿ ಅರಿಶಿನ ಮಾತ್ರ ಕಾಲು ಟೀ ಸ್ಪೂನ್ ಅಷ್ಟು ಹಾಕೋಬೇಕು ನಾವು, ಸಾಕು. ಜಾಸ್ತಿ ಹಾಕಿದ್ರೆ ಚಿತ್ರಾನ್ನ ಆಗ್ಬಿಡುತ್ತೆ ಮೆಂತ್ಯ ಬಾತ್ ಹೋಗ್ಬಿಟ್ಟು. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಎಲ್ಲ ಮೂರು ಪೇಸ್ಟ್ ಹಾಕಿದಲ್ಲ, ಪೇಸ್ಟ್ ಚೆನ್ನಾಗಿ ಹುರ್ಕೋಬೇಕು. ಅರಿಶಿನ ಮತ್ತು ಉಪ್ಪು ಹಾಕೋತೀನಿ, ಮತ್ತು ಗರಂ ಮಸಾಲ ಇವಾಗ ಹಾಕೋತೀನಿ. ಗರಂ ಮಸಾಲ ಬಂದು ಅರ್ಧ ಟೀ ಸ್ಪೂನ್ ಸಾಕು, ಕಾಲು ಟೀ ಸ್ಪೂನಷ್ಟು ಉಪ್ಪು. ನಿಮ್ಮ ಹತ್ರ ಧನಿಯಾ ಪೌಡ್ರ್ ಇದ್ದರೆ ಅದು ಕಾಲು ಟೀ ಸ್ಪೂನ್ ಹಾಕಿ. ಇದಾದಮೇಲೆ ಇವಾಗ ಮೆಂತ್ಯ ಸೊಪ್ಪು ತೊಳ್ಕೊತಾ ಇದ್ದೀನಿ, ತೊಳ್ಕೊಂಡ್ಬಿಟ್ಟು ಹಾಕ್ತೀನಿ. ಮೆಂತ್ಯ ಸೊಪ್ಪಲ್ಲಿ ಕಲ್ಲಿರುತ್ತೆ, ತೊಳೆದು ಹಾಕ್ಬೇಕು. ಮೆಂತ್ಯ ನೆನೆಸಿಟ್ಟಿರೋಂಥ ಮೆಂತ್ಯ ಕಾಳು ಇವಾಗ ಹಾಕೋಬೇಕು. ಒನ್ ಅವರ್ ಮುಂಚೆನೇ ಮೆಂತ್ಯ ಕಾಳನ್ನ ನೆನೆಸಿಟ್ಕೋಬೇಕು, ಇಲ್ಲಾಂದರೆ ಅದು ಮೆಂತ್ಯ ಬಾತ್ ಟೇಸ್ಟ್ ಬರೋಲ್ಲ. ಮೆಂತ್ಯ ಕಾಳು ನೆನೆಸಿಟ್ಕೊಂಡು ಹಾಕಲೇಬೇಕು. ಮೆಂತ್ಯ ಸೊಪ್ಪು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಮೆಂತ್ಯ ಸೊಪ್ಪೆಲ್ಲ ತೊಳೆದ್ಬಿಟ್ಟು ಹಾಕ್ಬೇಕು, ಕಲ್ಲಿರುತ್ತೆ ಅದರಲ್ಲಿ ಜಾಸ್ತಿ ಸೊಪ್ಪಲ್ಲಿ, ಅದ ಕಾರಣ ತೊಳೆದ್ಬಿಟ್ಟು ಹಾಕೋತಾಯಿದ್ದೀವಿ ನಾವು. ನೀವು ಒಂದೂವರೆ ಗ್ಲಾಸಿಗೆ ಒಂದು ಕಟ್ ಮೆಂತ್ಯ, ಒಂದು ಕಟ್ ಮೆಂತ್ಯ ಸಾಕು, ಚೆನ್ನಾಗಿ ಬರುತ್ತೆ ಟೇಸ್ಟು. ಮತ್ತು ಒಂದೂವರೆ ಇದಕ್ಕೆ ಮೂರು ಗ್ಲಾಸ್ ನೀರು ಹಾಕೋತಿದ್ದೀನಿ ನಾನು. ಒಂದೂವರೆ ಅಕ್ಕಿಗೆ ಮೂರುವರೆ ಗ್ಲಾಸ್ ನೀರು, ಒಂದೂವರೆ ಗ್ಲಾಸಿಗೆ ಮೂರುವರೆ ಗ್ಲಾಸು ನೀರು ಕರೆಕ್ಟಾಗಿರುತ್ತೆ. ನೀರು ಮಾತ್ರ ಅಳತೆ ಮಾಡಿ ಇಟ್ಕೊಳ್ಳಿ. ಆಮೇಲೆ ಅಕ್ಕಿ ಮಾತ್ರ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಲಿಂಬೆ ಹಣ್ಣು, ಅರ್ಧ ಲಿಂಬೆ ಹಣ್ಣು ಹಾಕೋಬೇಕು ಅದಕ್ಕೆ. ನಾವಿಲ್ಲಿ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆನೇ ನಾವು ಅಕ್ಕಿ ನೆನೆ ಇಡಬೇಕು ಯಾವಾಗಲೂ. ಅನ್ನ ಅಗಳ ಅಗಳಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮೆತ್ ಜಾಸ್ತಿ ಇದು ಆಗ್ಬಿಡುತ್ತೆ, ಅಗಳ ಅಗಳಾಗಿ ಬರೋಲ್ಲ. ಕುದೀತಾ ಇದೆ. ಕುದ್ದಾದ್ಮೇಲೆ ನಾವು ನೋಡಿರಿ ರೈಸ್ ಹಾಕೋತಾ ಇದ್ದೀವಿ. ಒಂದೂವರೆ ಗ್ಲಾಸು, ಒಂದೂವರೆ ಗ್ಲಾಸ್ ರೈಸ್ ಹಾಕ್ಬಿಟ್ಟು ಸ್ವಲ್ಪ ಕುದಿಬೇಕಿದು. ಇವಾಗ ಹಾಕೊಂಡಾದ್ಮೇಲೆ ಈ ಹಂತದಲ್ಲಿ ನೀವು ಬೇಕಾದ್ರೆ ಉಪ್ಪು ನೋಡ್ಕೊಂಡ್ಬಿಟ್ಟು ಹಾಕಿ, ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಡಿಮೆ ಮಾಡೋಕ್ಕಾಗಲ್ಲ, ಜಾಸ್ತಿ ಬೇಕಾದ್ರೆ ಮಾಡ್ಕೊಳ್ಳಿ.
ಇವಾಗ ನೋಡ್ತಾ ಇದ್ದಿಲ್ಲ, ಈಗ ಸ್ವಲ್ಪ ಕುದಿ ಕುದಿಬೇಕು. ಸ್ವಲ್ಪ ಕುದ್ದಾದಮೇಲೆ ನಾವು ಇದು ಇದು ಕುಕ್ಕರ್ ಕ್ಲೋಸ್ ಮಾಡಿಬಿಡೋಣ, ಮುಚ್ಚಳ ಮುಚ್ಚಿಬಿಡೋಣ ಕುಕ್ಕರು. ಇಲ್ಲಾಂದರೆ ಹಂಗೆ ಕುದಿದೆ ಹಂಗೆ ಹಾಕ್ಬಿಟ್ರೆ ಹಾಕ್ಬಿಟ್ರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಆಗ ಸ್ವಲ್ಪ ಕುದಿಬೇಕು. ಕುದಾದಮೇಲೆ ನಾವು ಅದಕ್ಕೆ ಕುಕ್ಕರ್ದು ಇದು ಡಕ್ಕನ್ ಹಾಕಬೇಕು. ನೋಡಿ ಯಾವ ಥರ ಬಂತು ನಮ್ಮದು, ಏನು ಸಖತ್ತಾಗಿ ಬಂದಿದೆ ನೋಡಿ ರೈಸು. ಮೂರು ವಿಜಿಲ್ ಉಡ್ಸ್ಕೊಂಡಿದ್ದೀವಿ ನಾವು. ನೀವು ಕೂಡ ಮೂರು ವಿಜಿಲ್ ಹಾಕ್ಸಿ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ರೈಸು. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು, ದೊಡ್ಡವರು, ಚಿಕ್ಕವರೆಲ್ಲ. ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ನಾವು ಮಾಡಿದಾಗ ಟೇಸ್ಟು. ಒಂದು ಬಾಲಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಯಾವ ಥರ ಬಂತಂತ. ತುಂಬ ಅಂದರೆ ತುಂಬ ಸಖತ್ತಾಗಿ ಬಂದಿದೆ, ಅಗಳ ಅಗಳ ಬಂದಿದೆ. ಅದು ಟೇಸ್ಟ್ ಕೂಡ ತುಂಬ ಸಖತ್ತಾಗಿತ್ತು. ಎಲ್ಲರೂ ತಪ್ಪದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮದು ಚೆನ್ನಾಗಿ ಓಡ್ತಾಯಿದೆ ಚಾನಲ್ಲು, ಎಲ್ಲ ನಿಮ್ಮ ಆಶೀರ್ವಾದದಿಂದ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.